Pregnancy test positive ಬಂದ ತಕ್ಷಣ ಫಸ್ಟ್ ಕೇಳೋದೇನೆಂದರೆ, ನಾವು travel ಮಾಡ್ಬೋದಾ, ನಾವು ಬಸ್ಸಲ್ಲಿ ಅಡ್ಡಾಡ್ಬೋದಾ, ನಾವು ಟೀಚರ್ ಇದ್ದೀವಿ ಅಥವಾ ಬೇರೆ ಏನೋ ಕೆಲಸ ಮಾಡ್ತಿದ್ವಿ, ನಾವು ಸ್ಕೂಟ್ರಲ್ಲಿ ಹೋಗ್ಬೋದಾ ಅಂತ ಕೇಳ್ತಾರೆ. ನಾನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. travel ಮಾಡೋದ್ರಿಂದ abortion ಆಗೋ ಸಾಧ್ಯತೆಗಳು ತೀರಾ ಕಡಿಮೆ. ವೈದ್ಯಕೀಯ ವಿಜ್ಞಾನದಲ್ಲಿ ಇದಕ್ಕೆ ಯಾವುದೇ ಸಪೋರ್ಟ್ ಇಲ್ಲ. ಕೆಲವರಿಗೆ ಪದೇ ಪದೇ abortion ಆದಾಗ ನಾವು ತುಂಬಾ ದೂರ travel ಮಾಡೋದನ್ನಾಗ್ಲಿ ಅಥವಾ ಸ್ಟ್ರೆಸ್ ತಗೊಳ್ಳೋದನ್ನಾಗ್ಲಿ ನಾವು ಅವಾಯ್ಡ್ ಮಾಡಕ್ಕೆ ಹೇಳ್ತೀವಿ. ಹಾಗಾಗಿ ತಾವು pregnancy ಬಂದ ತಕ್ಷಣ ಇದೇನೋ ಮಹಾ ರೋಗ ಬಂದ್ಬಿಟ್ಟಿದೆ ಅನ್ಕೊಂಡು ತಾವು ಅಡ್ಡಾಡೋದೇ ನಿಲ್ಲಿಸಿ ಅಥವಾ ಕೆಲಸ ಮಾಡೋದೇ ನಿಲ್ಲಿಸಿ ಟೋಟಲಿ ರೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನಾನು ಯಾವಾಗಲೂ ಹೇಳ್ತಿರ್ತೀನಿ, enjoy your pregnancy. So ಈ pregnancy ಏನಿದೆಯಲ್ಲ, ಇದನ್ನ ಒಂದು ರೋಗ ಅಥವಾ it's not A disease ಅಂತ ತಿಳ್ಕೊಬೇಡ್ರಿ. ದಯವಿಟ್ಟು do travel, ನಿಮ್ಮ ವೈದ್ಯರ ಸಲಹೆ ತಗೊಳ್ರಿ ಮತ್ತು ತುಂಬಾ ಲಾಂಗ್ ಡಿಸ್ಟೆನ್ಸ್ ಅಥವಾ ಸ್ಟ್ರೇನಸ್ ವರ್ಕ್ ಮಾತ್ರ ತಾವು ಅವಾಯ್ಡ್ ಮಾಡಿ. Otherwise there is no problem.